ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವವರು ಕೊನೆಗೆ ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವರಾಗಿ ಉಳಿದು ಬಿಡುತ್ತಾರೆ. ಮನೆಯಲ್ಲಿರುವ ವಯಸ್ಸಾದ ಜೀವವನ್ನು ಭಾರವೆಂದು ತಿಳಿದುಕೊಳ್ಳದೆ ಭಾಗ್ಯವೆಂದು ತಿಳಿದುಕೊಳ್ಳಿ. ಏಕೆಂದರೆ ಹಳೆಯ ಮರ ಹಣ್ಣು ನೀಡದಿದ್ದರೂ ನೆರಳನ್ನು ಅವಶ್ಯವಾಗಿ ನೀಡುತ್ತದೆ. ಸಮುದ್ರದ ಹಾಗೆ ಹೃದಯವನ್ನು ಇಟ್ಟುಕೊಳ್ಳಿ, ನದಿಗಳೇ ಬಂದು ನಿಮ್ಮನ್ನು ಭೇಟಿಯಾಗುತ್ತವೆ. ಏನೂ ಕೇಳಬೇಡ, ಏನನ್ನೂ ಹೇಳಬೇಡ, ಆದರೆ ಎಲ್ಲವನ್ನ ತಿಳಿದು ನಗುವಂತವನಾಗು ಮೌನದಿಂದ. ಬಿಟ್ಟರೂ ಬಿಡದ ಬಂಧವೇ ಪ್ರೀತಿ. ಕಣ್ಣ ಮುಂದೆ ಮೆಚ್ಚುವಂತೆ ಮಾತನಾಡಿ ಹಿಂದೆ ಚುಚ್ಚಿ ಮಾತನಾಡುವವರಿಗೆ ಕಾಲವೇ ಬೆಚ್ಚಿ ಬೀಳಿಸುವಂತ ಉತ್ತರವನ್ನು ಕೊಡುತ್ತದೆ. ಅತಿಯಾಗಿ ಆಲೋಚಿಸಬೇಡ, ನಿನ್ನವರು ಬದಲಾದಾಗ ನೀನು ಬದಲಾಗು ಅಷ್ಟೇ. ನಾವು ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಮೇಲೊಬ್ಬ ಖಂಡಿತವಾಗಿಯೂ ನೋಡುತ್ತಿರುತ್ತಾನೆ. ಅದಕ್ಕೆ ಪ್ರತಿಫಲವನ್ನು ಸಮಯ ಸಂದರ್ಭವನ್ನು ನೋಡಿ ಖಂಡಿತ ಕೊಡುತ್ತಾನೆ. ಒಬ್ಬ ವ್ಯಕ್ತಿ ಸುಮ್ಮನೆ ಇದ್ದ ಮಾತ್ರಕ್ಕೆ ಅವರಿಂದ ಏನೂ ಸಾಧ್ಯವಿಲ್ಲ ಎಂದು ಯೋಚನೆ ಮಾಡಬೇಡಿ. ಏಕೆಂದರೆ ಶಾಂತವಾದ ಸಮುದ್ರದಲ್ಲಿ ಸುನಾಮಿ ಏಳುತ್ತದೆ. ಹುಡುಕುವ ಪ್ರೀತಿಗಿಂತ ಜೊತೆಗಿರುವ ಸ್ನೇಹ ಚಂದ, ಕಾಣುವ ಕನಸಿಗಿಂತ ಕಾಣದಿರುವ ಕಲ್ಪನೆ ಚಂದ, ಬರೆಯುವ ಬರಹಕ್ಕಿಂತ ಅಳಿಸಲಾಗದ ನೆನಪು ಚಂದ. ಸಮಯ ಮತ್ತು ಸಂಬಂಧ ಈ ಎರಡೂ ಕೂಡ ಒಂದೇ ಬಾರಿ ಹೊಡೆತ ಕೊಟ್ಟರೆ ಮನುಷ್ಯ ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿ ಕಲ್ಲಾಗಿ ಬಿಡುತ್ತಾನೆ. ನೆಮ್ಮದಿಯೊಂದಿದ್ದರೆ ಗುಡಿಸಲು ಸಹ ದೇವಾಲಯವೇ ಹೌದು. ಅದೇ ನೆಮ್ಮದಿ ಇಲ್ಲದೆ ಹೋದರೆ ಅರಮನೆ ಕೂಡ ಗುಡಿಸಲಿನಂತೆ ಭಾಸವಾಗುತ್ತದೆ. ಅರ್ಥವಿಲ್ಲದ ಮಾತಿಗೆ ಎಷ್ಟೇ ಸಮಯ ನೀಡಿದರೂ ವ್ಯರ್ಥ. ಹಾಗೆಯೇ ಜೀವನದಲ್ಲಿ ನಮ್ಮನ್ನು ಅರ್ಥ ಮಾಡಿಕೊಳ್ಳದವರ ಜೊತೆ ಎಷ್ಟೇ ಸಮಯ ಕಳೆದರೂ ಜೀವನವೇ ವ್ಯರ್ಥ. ಯಾರು ಪ್ರಯತ್ನಿಸುತ್ತಾರೋ ಅವರಿಗೆ, ಯಾರು ಸತ್ಯದ ಮಾರ್ಗದಲ್ಲಿ ನಡೆಯುತ್ತಾರೋ ಅವರಿಗೆ ಮತ್ತು ತಾಳ್ಮೆಯಿಂದ ಯಾರು ಕಾಯುತ್ತಾರೋ ಅವರಿಗೆ ಒಳ್ಳೆಯದು ಆಗೇ ಆಗುತ್ತದೆ. ಸ್ವಲ್ಪ ಸಮಯ ಕಾಯಬೇಕಷ್ಟೇ. ಭಾವನೆಗಳಿಗೆ ಸ್ಪಂದಿಸುವ ವ್ಯಕ್ತಿಯೇ ನಿಜವಾದ ಆತ್ಮೀಯ. ನೀನು ಎಲ್ಲಿಯವರೆಗೂ ಉಪಯೋಗಕ್ಕೆ ಬರುತ್ತೀಯೋ ಅಲ್ಲಿಯವರೆಗೂ ನಿನ್ನನ್ನು ಜಗತ್ತು ಪ್ರೀತಿಸುತ್ತದೆ. ಬಿದ್ದವನನ್ನು ನೋಡಿ ನಗಬೇಡ, ಬಡವನನ್ನು ನೋಡಿ ಹಂಗಿಸಬೇಡ, ಹಸಿದವನನ್ನು ನೋಡಿ ತಿರಸ್ಕರಿಸಬೇಡ. ಕಾಲಚಕ್ರದಲ್ಲಿ ನಾವು ಒಬ್ಬರೆಂದು ಮರೆಯಬೇಡ. ಕೆಲವೊಮ್ಮೆ ಮಾತಿಗಿಂತ ಮೌನವೇ ನೆಮ್ಮದಿ ತರುತ್ತದೆ. ತಾಳ್ಮೆ ಮತ್ತು ಮೌನ ಅತ್ಯಂತ ಶಕ್ತಿಶಾಲಿ. ತಾಳ್ಮೆ ಮಾನಸಿಕವಾಗಿ ಗಟ್ಟಿಗೊಳಿಸಿದರೆ ಮೌನ ಭಾವನಾತ್ಮಕವಾಗಿ ಗಟ್ಟಿಗೊಳಿಸುತ್ತದೆ. ನಾವೇ ಶಾಶ್ವತವಾಗಿ ಇಲ್ಲದಿರುವಾಗ ಜೊತೆಗಿರುವವರು ಹೇಗೆ ತಾನೇ ಶಾಶ್ವತವಾಗಿ ಜೊತೆ ಇರುತ್ತಾರೆ? ನಂಬಿಕೆ ಮನಸ್ಸಿಂದ ಹುಟ್ಟಬೇಕೇ ಹೊರತು ಮೂರನೇ ವ್ಯಕ್ತಿಯಿಂದ ಅಲ್ಲ. ಸಾಧಕರಾಗಬೇಕಾದರೆ ಸೋಲಿಗೂ ಸಿದ್ಧರಿರಬೇಕು. ತಾಳ್ಮೆ ಮತ್ತು ಛಲವೆಂಬ ಆಯುಧಗಳು ನಿಮ್ಮ ಜೊತೆ ಇರಬೇಕು. ಸತ್ತ ಮೇಲೂ ಬದುಕಿರಬೇಕೆಂದರೆ ಜನರು ಓದುವ ಹಾಗೆ ಏನಾದರೂ ಒಂದು ಬರೆದಿಟ್ಟು ಹೋಗಿ, ಇಲ್ಲವೇ ಜನರು ಬರೆಯುವ ಹಾಗೆ ಏನಾದರೂ ಒಂದು ಕಾರ್ಯವನ್ನು ಮಾಡಿ ಹೋಗಿ. ಹರೇ ಕೃಷ್ಣ.